ಹಲೋ ಹಾಯ್ ಫ್ರೆಂಡ್ಸ್, ಇವತ್ತಿನ ಆಸೆ ಧಾರಾವಾಹಿಯ ಎಪಿಸೋಡ್ ಏನಾಗಿದೆ ಅಂತ ನೋಡೋಣ. ಅದಕ್ಕೂ ಮುಂಚೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮೊದಲಿಗೆ ಮೇಕೆ ಮಂಜಣ್ಣ ರೋಹಿಣಿಗೆ, ಅಮ್ಮ ನಿಮ್ಮ ತಂದೆ ನಿನ್ನನ್ನು ನೋಡೋಕ್ಕೆ ಬರ್ತಿರ್ಬೇಕಾದ್ರೆ ಫ್ಲೈಟಿಂದ ಇಳಿಬೇಕಾದ್ರೆ ಅರೆಸ್ಟ್ ಆಗಿಬಿಟ್ರು, ಅವ್ರು ತತ್ತಿದ್ದ ಐದು ಕೆ ಜಿ ಚಿನ್ನನೂ ಸೀಸ್ ಆಗೋಯ್ತು, ಅವ್ರ ಆಸ್ತಿ ಪಾಸ್ತಿ ಎಲ್ಲ ಸೀಸ್ ಆಗೋಯ್ತಮ್ಮ ಅಂತ ಹೇಳ್ತಾನೆ. ಅದಕ್ಕೆ ಶಾಂತಿ ಅಂತಾಳೆ, ಏನು ಆಸ್ತಿ ಎಲ್ಲ ಹೊರಟೋಯ್ತಾ ಅಂತಾಳೆ. ಅದಕ್ಕೆ ಮಂಜಣ್ಣ ಅಂತಾಳೆ, ಆಸ್ತಿ ಹೋಗಿಲ್ಲಮ್ಮ, ಸೀಸ್ ಆಗಿದೆ, ಮತ್ತೆ ಬರುತ್ತೆ, ಗಾಬರಿ ಆಗಬೇಡಿ ಅಂತ ಆಗಬೇಡಿ ಅಂತ ಹೇಳ್ತಾನೆ. ಅದಕ್ಕೆ ಸೂರ್ಯ ಹೇಳ್ತಾನೆ ಮೀನಾಗೆ, ನೋಡು ಸಕ್ಕರೆಗೆ ಹಣ ಅಂದ ತಕ್ಷಣ ಹೇಗೆ ಬಾಯಿ ಬಿಡ್ತಾಳೆ ಅಂತ ಅಂತಂತಾನೆ. ತಿರ್ಗಾ ನೆಕ್ಸ್ಟು ಶಾಂತಿ ಅಂತಾಳೆ, ಅದು ಯಾಕೋ ನಮ್ಮ ಹಣೆ ಬರನೇ ಸರಿ ಇಲ್ಲ, ಮನೆಗೆ ಬಂದು ಲಕ್ಷ್ಮಿ ಹೀಗೆ ಬರ್ತಾಳೆ ಹಾಗೆ ಹೋಗ್ತಾಳೆ, ಯಾಕೋ ನಮ್ಮ ಹಣೆ ಬರನೇ ಚೆನ್ನಾಗಿಲ್ಲ ಅಂತ ಅಂತ ಇರ್ತಾಳೆ. ಸತ್ಯ ಏನು ಅಂತ ತಿಳ್ಕೊಳ್ದೆ ಪಾಪ ರೋಹಿಣಿಗೆ ಸುಮ್ಮ ಸುಮ್ಮನೆ ಬೈದ್ಬಿಟ್ಟೆ ಅಂತ ಹೇಳ್ತಾ ಇರ್ತಾಳೆ. ಅದಕ್ಕೆ ಮೇಕೆ ಮಂಜಣ್ಣ ಹೇಳ್ತಾನೆ, ರೋಹಿಣಿ ನಿಮ್ಮಪ್ಪ ತುಂಬ ಅಳ್ತಿದ್ರಮ್ಮ, ನನ್ನ ಮಗಳು ನೋಡೋಕೆ ಬಂದು ಹೀಗಾಗ್ಬಿಡ್ತಲ್ಲ ಅಂತ, ಅದಕ್ಕೆ ನಿನ್ನ ಸಮಾಧಾನ ಮಾಡೋಕ್ಕೆ ಅಂತ ನನ್ನ ಕಳಿಸಿದ್ದಾರೆ ಅಂತ ಹೇಳ್ತಾನೆ. ಅದಕ್ಕೆ ರೋಹಿಣಿ ಅಳ್ತಾ, ನಾನು ಅಪ್ಪನ್ನ ನೋಡಲೇಬೇಕು, ನನ್ನ ಫೋನ್ ಅಪ್ಪನ ಫೋನ್ not reachable ಆದಾಗಲೇ ನನಗೆ ಡೌಟ್ ಬಂತು, ಮನೋಜ್ ನನ್ನ ಅಪ್ಪನ ನೋಡಲೇಬೇಕು ಅಂತ ಬಂದು ಮನೋಜನ್ನ ತಪ್ಕೋತಾಳೆ. ಅದಕ್ಕೆ ಮನೋಜ್ ಅಂತಾನೆ, ರೋಹಿಣಿಯವರ ಅಪ್ಪ ಯಾವಾಗ ರಿಲೀಸ್ ಆಗ್ತಾರೆ ಮಾವ, ರೋಹಿಣಿನ ನೋಡೋಕ್ಕೆ ಯಾವಾಗ ಬರ್ತಾರೆ ಅಂತ ಕೇಳ್ತಾನೆ. ಅದಕ್ಕೆ ಮೇಕೆ ಮಂಜಣ್ಣ ಹೇಳ್ತಾನೆ, ಬರ್ತಾರೆ, ಆದಷ್ಟು ಬೇಗ ಬರ್ತಾರೆ, ಅವ್ರನ್ನ ಬಿಡಿಸ್ಕೊಳ್ಳೋಕ್ಕೆ ಅಂತ ಭಾರತದಿಂದ ಮೂರು ಜನ ಲಾಯರ್ನ ಅಪಾಯಿಂಟ್ ಮಾಡಿದ್ದಾರೆ ಅಂತ ಹೇಳ್ತಾನೆ. ಇಂದ ವಕೀಲ್ ಸಾಹೇಬ್, ಕರ್ನಾಟಕದಿಂದ ಲಯನ್ ಜಗಪತಿ ರಾವು ಮತ್ತು ಮುಂಬೈಯಿಂದ ಮುನ್ನಾಬಾಯ್ ಎಲ್ ಎಲ್ ಬಿ ಅವರು ವಕೀಲ್ ಸಾಹೇಬರು ಬರ್ತಿದ್ದಾರೆ ಅಂತ ಮೇಕೆ ಮಂಜಣ್ಣ ಹೇಳ್ತಾನೆ. ಅದಕ್ಕೆ ರಂಗನಾಥ್ ಹೇಳ್ತಾನೆ, ಇವೆಲ್ಲ ಸಿನಿಮಾದ ಹೆಸರುಗಳಲ್ವಾ ಅಂತ ಅಂತಾನೆ. ಅದಕ್ಕೆ ಅವನಂತಾನೆ, ಇದೆಲ್ಲ ಸಿನಿಮಾದ ಹೆಸರನ್ನ ಅವರಾಗಿ ಇಟ್ಕೊಂಡಿರೋದು, ಇವ್ರ ಹೆಸರಿಂದ ಇಟ್ಕೊಂಡಿರೋದು ಅಂತ ಹೇಳ್ತಾನೆ. ಪಾಪ ಇದೆಲ್ಲ ಗೊತ್ತಿಲ್ಲದೆ ಅವ್ರ ಬಗ್ಗೆ ತಪ್ಪಾಗಿ ತಿಳ್ಕೊಬಿಟ್ಟು ರೋಹಿಣಿನ ಏನೇನೋ ಪ್ರಶ್ನೆ ಮಾಡಿಬಿಟ್ಟೆ ಅಂತ ಶಾಂತಿ ಹೇಳ್ತಾಳೆ. ಅದಕ್ಕೆ ರಂಗನಾಥ್ ಹೇಳ್ತಾನೆ, ರೋಹಿಣಿ ನಿಮ್ಮ ಅಪ್ಪಂಗೆ ಏನೂ ಆಗಲ್ಲ ಸುಮ್ಮನಿರಮ್ಮ ಅಂತ ಅಂತಾನೆ. ಮೇಕೆ ಮಂಜಣ್ಣ, ಸುಮ್ಮನಿರು ರೋಹಿಣಿ, ನಿಮ್ಮ ಅಪ್ಪಂಗೆ ಏನೂ ಆಗಲ್ಲ, ಕಾ ನಾವು ಇದ್ದೀವಿ ಅಂತ ಹೇಳ್ತಾನೆ. ಇನ್ಮೇಲೆ ಎಲ್ಲ ಹುಷಾರಾಗಿರಬೇಕು, ಎಲ್ಲ ಸೀಕ್ರೆಟಾಗಿರಬೇಕು. ರೋಹಿಣಿಯವ್ರ ತಂದೆ ಪಟ್ಟಂಥ ಪರಿಚಯ ಇರುವಂಥ ರಿಲೇಟಿವ್ಸ್ನ ಮನೆಯವರೆಲ್ಲರ ಮನೇಲೂ I T raid ಮಾಡೋ ಚಾನ್ಸಸ್ ಇದೆ, ಅದಕ್ಕೋಸ್ಕರನೇ ನಾನು ನಿನ್ನೆ ನನ್ನ ಎಲ್ಲ ದುಡ್ಡನ್ನು ಬೇರೆ ಕಡೆ ಬಚ್ಚಿಟ್ಟಿದ್ದೀನಿ ಅಂತ ಹೇಳ್ತಾನೆ. ಅದಕ್ಕೆ ಶಾಂತಿ ಇರ್ತಾಳೆ, ಅಯ್ಯೋ ಬೀಗರೆ ಬೇರೆ ಕಡೆ ಎಲ್ಲ ಯಾಕೆ ಬಚ್ಚಿಡೋಕೆ ಹೋದ್ರಿ, ನಾನು ನಿನ್ನೆ ತಾನೇ ಎಲ್ಲನೂ ಕ್ಲೀನ್ ಮಾಡಿ ಇಟ್ಟಿದ್ದೀನಿ ಬೀಗರೆ, ಇಲ್ಲೇ ತಂದು ಇಡ್ಬೋದಿತ್ತಲ್ಲ ಅಂತ ಕೇಳ್ತಾನೆ ಕೇಳ್ತಾಳೆ. ಅದಕ್ಕೆ ಮೇಕೆ ಮಂಜಣ್ಣ ಹೇಳ್ತಾಳೆ, ಅದೆಲ್ಲ ಆಗಲ್ಲ ಅಮ್ಮ, ಎಷ್ಟೇ ಆದರೂ ಇದು ಮಗಳ ಮನೆ ಅಲ್ವಾ, ಇಲ್ಲಿ I T raid ಮಾಡುವಂಥ ಚಾನ್ಸಸ್ಸು ತುಂಬ ಇದೆ, ಅದಕ್ಕೆ ಇಲ್ಲಿ ಇಡೋಕ್ಕಾಗಲ್ಲ ಅಂತ ಹೇಳ್ತಾನೆ. ಸರಿ ರೋಹಿಣಿ, ನಾನು ಇನ್ನು ಬರ್ತೀನಿ ಅಂತ ಮೇಕೆ ಮಂಜಣ್ಣ ಹೇಳ್ತಾನೆ. ಅದಕ್ಕೆ ರಂಗನಾಥ್ ಹೇಳ್ತಾನೆ, ಮೊದಲನೇ ಸಲ ಬಂದಿದ್ದೀರಾ, ಊಟ ತಿಂಡಿ ಎಲ್ಲನೂ ಮುಗಿಸ್ಕೊ ಹೋಗ್ಬೋದಲ್ಲ, ಮೀನಾ ತುಂಬ ಚೆನ್ನಾಗಿ ಅಡುಗೆ ಮಾಡ್ತಾಳೆ ಅಂತ ಅಂತ ಅಂತಾನೆ. ಅದಕ್ಕೆ ಇಲ್ಲ, ನಾನು ಮೇಕೆ ತಿನ್ನೋ ಇಲ್ಲ ದಿವಸ ಉಪವಾಸ ಇರ್ತೀನಿ, ನಾನೇನು ಊಟ ಮಾಡಲ್ಲ ಅಂತ ಅಂದ್ಬಿಟ್ಟು ಹೇಳ್ಬಿಟ್ಟು ಹೊರಟೋಗ್ತಾ ಇರ್ತಾನೆ. ನಂತರ ಸೂರ್ಯ ಮೀ ರೋಹಿಣಿಯವರ ಮಾವ ಬಂದಿದ್ದು ಏಕೆ, ಅವರ ತಂದೆಯವರು ಅರೆಸ್ಟ್ ಆಗಿದ್ದು ಏಕೆ, ಕಿಟಕಿ ಬಾಗಿಲುಗಳನ್ನು ಮುಚ್ಚಿಸಿದ್ದು ಏಕೆ? ಮೊಬೈಲ್ ಫೋನುಗಳನ್ನು ಸ್ವಿಚ್ ಆಫ್ ಮಾಡಿದ್ದು ಏಕೆ ಎಂದು ವ್ಯಂಗ್ಯ ಮಾಡುತ್ತಿರುತ್ತಾನೆ. ನಂತರ ಮೀನಾ ರಂಗನಾಥ್ ಮತ್ತು ಶಾಂತಿಗೆ ಕಾಫಿಯನ್ನು ತಂದು ಕೊಡ್ತಾಳೆ. ಆದರೆ ಶಾಂತಿ, ನಿನಗೆ ಯಾರು ಕಾಫಿ ಥರ ಕೇಳಿದ್ದು, ನನಗೆ ಕಾಫಿ ಬೇಡ ಅಂತ ಹೇಳ್ತಾಳೆ. ಅದಕ್ಕೆ ನೀವು ಇದೇ ಟೈಮ್ಗಲ್ವ ಕಾಫಿ ಕುಡಿತಿದ್ದು, ತಗೊಳ್ಳಿ ಅತ್ತೆ ಅಂತ ಕೊಡೋಕೆ ಹೋಗ್ತಾಳೆ. ಅದಕ್ಕೆ ಶಾಂತಿ ನಿನ್ನ ಕಾಫಿ ಯಾರಿಗೆ ಬೇಕು ಅಂತ ಚೆಲ್ಬಿಡ್ತಾಳೆ. ಅದಕ್ಕೆ ರಂಗನಾಥ್, ಏ ಶಾಂತಿ, ಯಾಕೆ ಕಾಫಿ ಚೆಲ್ಲಿದೆ, ಏನಾಯ್ತು ನಿನಗೆ ಅಂತ ಹೇಳ್ತಾನೆ. ಅದಕ್ಕೆ ಶಾಂತಿ, ಹುಚ್ಚಿಡ್ದಿದೆ ನನಗೆ ಅಂತ ಅಂತಾಳೆ. ಅದಕ್ಕೆ ಸೂರ್ಯ, ಹೌದಾ ಹುಚ್ಚಿಡ್ದಿದ್ಯಾ ಅಂತ ಒಳ್ಳೆ ಒಪ್ಕೊಂಡಲ್ಲ, ನಿಜ ಒಪ್ಕೊಂಡಲ್ಲ ಅಂತ ಹೇಳ್ತಾನೆ. ಅದಕ್ಕೆ ಹೌದು ನನಗೆ ಹುಚ್ಚಿಡ್ದಿದೆ, ಗಂಡ ಹೆಂಡ್ತಿರಿಬ್ಬರು ಸೇರಿ ನನಗೆ ಹುಚ್ಚಿಡಿಸ್ಬಿಟ್ಟು ಈ ಮನೇಲಿ ಆರಾಮಾಗಿರ್ಬೋದು ಅಂತ ತಿಳ್ಕೊಬಿಟ್ಟಿದ್ದೀರಲ್ವಾ ಅಂತ ಕೇಳ್ತಾಳೆ. ಅದಕ್ಕೆ ರಂಗನಾಥ್, ಯಾಕೆ ಹಿಂಗೆ ಏನಾಯಿತು ಅಂತ ಹೀಗೆ ಆಡ್ತಾ ಇದೀಯಾ ಅಂತ ಕೇಳಿದಾಗ, ಅಲ್ಲ ಮನೇಲಿದ್ದಿದ್ದ ಮಹಾಲಕ್ಷ್ಮಿನ ಆಚೆ ಕಳಿಸ್ಬಿಟ್ಟು ಮನೆಗೆ ಬರಬೇಕಾದ ಮಹಾಲಕ್ಷ್ಮಿನೂ ಅಲ್ಲೇ ತಡೆದು ನಿಲ್ಲಿಸ್ಬಿಟ್ಲಲ್ಲ ಅಂತ ಮೀನಾಗೆ ಅವಮಾನ ಮಾಡ್ತಾ ಇರ್ತಾಳೆ. ಅದಕ್ಕೆ ರಂಗನಾಥ್ ಹೇಳ್ತಾನೆ, ನಿನ್ನ ಪ್ರಕಾರ ಲಕ್ಷ್ಮಿ ಅಂತಂದರೆ ದುಡ್ಡು ಕಾಸು ಅಷ್ಟೇನಾ? ಅದು ಅದಲ್ಲ ಲಕ್ಷ್ಮಿ ಅಂದರೆ ಮನೆ ಮರ್ಯಾದೆನ ಅಂತಸ್ ಗೌರವನ ಕಾಪಾಡೋಳು ಲಕ್ಷ್ಮಿ ಅಂತ ಮಹಾಲಕ್ಷ್ಮಿ ನಮ್ಮ ಮೀನಾ, ತಿಳ್ಕೊ ಅದನ್ನ ಮೊದಲು ಅಂತ ಬೈತಾನೆ. ನೀನು ಎಷ್ಟೇ ಹಿಂಸೆ ಕೊಟ್ಟರು ಕಾಟ ಕೊಟ್ಟರು ನಿನಗೇನು ಮರ್ಯಾದೆ ಕೊಡಬೇಕು ಅದನ್ನ ಇಲ್ಲಿವರೆಗೂ ಮೀನಾ ಕೊಡ್ತಾನೇ ಇರ್ತಾಳೆ. ಒಂದು ತವ್ರ ಮನೆಗೆ ಹೋಗಬೇಕು ಅಂದ್ರೂ ಗೌರವ ಕೊಟ್ಟು ನಮ್ಗೆ ಹೇಳ್ಬಿಟ್ಟೆ ಹೋಗ್ತಾಳೆ. ಆ ಗೌರವನ ಆ ಮರ್ಯಾದೆನ ರವಿ ಹೆಂಡ್ತಿ ಶ್ರುತಿ ಉಳಿಸ್ಕೊನಿಲ್ಲ ಅಂತ ರಂಗನಾಥ್ ಹೇಳ್ತಾ ಇರ್ತಾನೆ. ಅದಕ್ಕೆ ಶಾಂತಿ ಅಂತಾಳೆ, ಶ್ರುತಿ ಅಂತ ದೊಡ್ಡ ಮನೆ ಮಗಳು, ಅವ್ರ ಅಪ್ಪಂಗೆ ಹೊಡೆದು ಬಿಟ್ಟರೆ ಯಾರಾದ್ರು ಸುಮ್ಮನಾಗ್ಬಿಡ್ತಾರಾ ಅಂತ ಅವಳೇ ಮಾಡಿದ್ದು ಸರಿ ಅಂತ ಹೇಳ್ತಾ ಇರ್ತಾಳೆ. ಅಷ್ಟರಲ್ಲಿ ಮನೋಜ, ಇಷ್ಟಕ್ಕೆಲ್ಲ ಕಾರಣ ನೀನೇ ಕಣೋ ಸೂರ್ಯ, ನಿನ್ನಿಂದನೇ ಹೀಗೆಲ್ಲ ಆಗಿದ್ದು, ನೀನು ಬಂದಿದ್ದರಿಂದನೇ ಹೀಗೆಲ್ಲ ಆಗಿದ್ದು ಅಂತಾನೆ. ಮತ್ತು ಇನ್ನೊಂದು ಕಾರಣ ನಮ್ಮ ಅಪ್ಪನೇ, ನೀ ಇಲ್ಲಾಗಿದ್ದಕ್ಕೆಲ್ಲ ನಮ್ಮ ಅಪ್ಪನೇ ಕಾರಣ ಅಂತ ಹೇಳ್ತಾನೆ. ಸೂರ್ಯ ಬರಲ್ಲ ಅಂದರೆ ನಾನು ಬರಲ್ಲ ಅಂತ ಹಠ ಮಾಡಿದ್ದು ನೀವೇ, ಒಂದು ರೀತಿಲಿ ಇದಕ್ಕೆ ನೀವು ಕಾರಣ ಅಪ್ಪ ಅಂತ ಹೇಳ್ತಾ ಇರ್ತಾನೆ. ಇಷ್ಟಕ್ಕೆಲ್ಲ ಕಾರಣ ನೀನೇ, ನೀನು ಒಡವೆ ಕದೀದೆ ಹೋಗಿದ್ರೆ ಶ್ರುತಿ ಮನೆ ಬಿಟ್ಟು ಹೋಗ್ತಿರ್ಲಿಲ್ಲ, ಇದಕ್ಕೆಲ್ಲ ನೀನೇ ಕಾರಣ ಅಂತ ಶಾಂತಿ ಮೀನಾ ಮೇಲೆ ದೂರ್ತಿರ್ತಾಳೆ. ಅದಕ್ಕೆ ಮೀನಾ ಅಂತಾಳೆ, ಅವಳು ಮನೆ ಬಿಟ್ಟು ಹೋದರೆ ನಾನೇನು ಮಾಡೋಕ್ಕಾಗುತ್ತೆ, ಎಲ್ಲ ಚೆನ್ನಾಗಿರಲಿ ಅಂತ ನಾನೇ ಅವಳ ಮನೆಗೆ ಹೋಗಿದ್ದೆ ಸಮಾಧಾನ ಮಾಡಿಬಿಟ್ಟು ಕರ್ಕೊಬರೋಕ್ಕೆ, ಆದರೆ ಅವಳು ಬರಲಿಲ್ಲ, ನಾನೇನು ಮಾಡಲಿ ಅಂತ ಹೇಳ್ತೆ. ಇದಕ್ಕೆಲ್ಲ ಕಾರಣ ನೀನೇ ಮೀನಾ, ನಿನ್ನಿಂದನೇ ಹೀಗೆಲ್ಲ ಆಗಿದ್ದು ಅಂತ ಶಾಂತಿ ಕೋಪ ಮಾಡ್ಕೊಂಡಿರ್ತಾಳೆ. ಅದಕ್ಕೆ ರೋಹಿಣಿ, ಅದೇ ಸುಮ್ಮನಿದ್ಬಿಡಿ, ಅವ್ರಿಗೆ ಎಷ್ಟು ಹೇಳಿದ್ರು ಅರ್ಥ ಆಗಲ್ಲ
ಅಂತ ರೋಹಿಣಿ ಶಾಂತಿಗೆ ಹೇಳ್ತಿರ್ಬೇಕಾದ್ರೆ ಸೂರ್ಯ ಕೋಪ ಮಾಡಿಕೊಂಡು, ಏ ಪೌಡ್ರಮ್ಮ, ನೀನು ಯಾಕೆ ಇದರಲ್ಲಿ ಮಧ್ಯೆ ಕಡ್ಡಿ ಕಡ್ಡಿ ಅಲ್ಲಾಡ್ಸೋಕೆ ಬರ್ತೀಯಾ ಅಂತ ಹೇಳ್ತಾನೆ. ಅದಕ್ಕೆ ನಾನು ನಮ್ಮ ಅತ್ತೆ ಮೇಲೆ ಅಕ್ಕರೆ ಇರೋದಕ್ಕೆ ನಾನು ಹೀಗೆಲ್ಲ ಮಾತಾಡ್ತಿರೋದು ಅಂತಂತ ಅಂತ ಅಂತಾಳೆ. ಅದಕ್ಕೆ ಸೂರ್ಯ ಅಂತಾರೆ, ಅಕ್ಕರೆ ಇರೋದಕ್ಕೆ ಮಾತಾಡ್ತಿದ್ದೀಯಾ ಇಲ್ಲ ನಿನ್ನ ಬಗ್ಗೆ ಏನು ಕೇಳಬಾರ್ದು ವಿಚಾರಿಸ್ಬಾರ್ದು ಅಂತ ಮುಚ್ಚಾಕ್ತಿದ್ಯಾ ಅಂತ ಅಂತ ಅಂತಾನೆ. ಅದಕ್ಕೆ ಅವಳಂತಾಳೆ, ನಾನು ಯಾಕೆ ಮುಚ್ಚಾಕಲಿ, ನನಗೇನು ಅವಶ್ಯಕತೆ ಇದೆ ಅಂತ ಅಂತಾಳೆ. ಎಷ್ಟೇ ಆದರೂ ಬಣ್ಣ ಬೆಳ್ಳುಳ್ಳಿ ಅಲ್ವಾ, ಅದಕ್ಕೆ ಅದನ್ನು ಮುಚ್ಚಾಕ್ಬಿಡ್ತೀಯ ಅಂತ ಹೇಳ್ತಾನೆ. ಅಲ್ಲಿಂದ ರೋಹಿಣಿ ಹೊರಟೋಗ್ತಾಳೆ, ಎಲ್ಲರೂ ಹೊರಟೋಗ್ತಾರೆ ಅಲ್ಲಿಂದ.
ನೆಕ್ಸ್ಟು ಸೂರ್ಯನು ಮೀನನು ಇಬ್ಬರು ಮಾತಾಡ್ತಾ ಇರ್ತಾರೆ. ಶ ಏನನ್ ಸೂರ್ಯ ಕೇಳ್ತಾನೆ, ಶ್ರುತಿ ಏನಂದ್ಲು, ಮನೆಗೆ ಬರಲ್ಲ ಅಂತ ಅಂದ್ಲ ಅಂತಂದಕ್ಕೆ, ಇಲ್ಲ ಅವಳು ಬರಲ್ಲ ಅಂತ ಅಂದ್ಲು, ನಿಮ್ಮ ತಮ್ಮ ಏನಂತಂದ್ರು ಅನ್ನೋದಕ್ಕೆ ಅವನು ಬರಲ್ಲ ಅಂತ ಹೇಳ್ತಾ ಇರ್ತಾನೆ. ಅದು ಆ ಕಡೆ ಅವಳ ಜೊತೆನೂ ಇರೋಕ್ಕಾಗದೆ ಈ ಕಡೆ ನಮ್ಮ ಜೊತೆನೂ ಇರೋಕ್ಕಾಗದೆ ಮಧ್ಯದಲ್ಲಿ ಒದ್ದಾಡ್ತಾ ಇದ್ದಾನೆ ಅಂತ ಹೇಳ್ತಾನೆ. ಅಯ್ಯೋ ಬಿಡಿ, ಗೆಟ್ ಔಟ್ ಅಂದರೆ ಯಾರಿಗೆ ತಾನೇ ಇರೋಕ್ಕೆ ಮನಸ್ಸಾಗುತ್ತೆ? ಅವ್ರ ಗಂಡ ಹೆಂಡ್ತೀರ ಜಗಳನ ಅವರೇ ಸರಿ ಮಾಡ್ಕೋತಾರೆ, ನಾವು ಅವ್ರನ್ನ ಹೇಗಾದರೂ ಮಾಡಿ ಮನೆಗೆ ಕರ್ಕೊಬರ್ಬೇಕು ಅಂತ ಹೇಳ್ತಾರೆ. ಅದು ಏನಾದ್ರು ಆಗಲಿ, ಅವರಿಬ್ಬರನ್ನು ಮನೆಗೆ ಕರ್ಕೊಬರ್ಬೇಕು, ಎಲ್ಲರೂ ಖುಷಿ ಖುಷಿಯಾಗಿರೋ ಥರ ನಾವು ನೋಡ್ಕೋಬೇಕು ಅಂತ ಮೀನಾ ಸೂರ್ಯಗೆ ಹೇಳ್ತಾ ಇರ್ತಾಳೆ. ಇದು ಇವತ್ತಿನ ಸಂಚಿಕೆ ಇಲ್ಲಿಗೆ ಎಂಡಾಗುತ್ತೆ. ಮುಂದಿನ ಸಂಚಿಕೆಯಲ್ಲಿ ರಂಗನಾಥ್ ಹತ್ರ ಮನೋಜ ಬಂದು, ಈ ಮನೆ ಅಡ ಇಟ್ಬಿಟ್ಟು ಸೂರ್ಯನಿಗೆ ಕಾರ್ ತಗೊಟ್ಟೆ, ಹಾಗೆ ನನ್ನ ಬಿಸ್ನೆಸ್ಗೂ ಸಹಾಯ ಮಾಡು ಅಂತ ಕೇಳ್ತಾ ಇರ್ತಾನೆ. ಅದಕ್ಕೆ ಸೂರ್ಯ ಹೇಳ್ತಾನೆ, ಅವನು ಈ ಮನೆ ಮೇಲೆ ಕಣ್ಣು ಹಾಕಿದ್ದಾನೆ ಅಪ್ಪ, ಹುಷಾರಾಗಿರು ಅಂತ ಹೇಳ್ತಾನೆ. ಅಷ್ಟರಲ್ಲಿ ರೋಹಿಣಿ ಮನೆಗೆ ಬರ್ತಾಳೆ. ಮೀನಾ ರೋಹಿಣಿಗೆ, ನೋಡಿ ರೋಹಿಣಿ, ನಿಮ್ಮ ಗಂಡ ಈ ಮನೇನ ಅಡ್ಬಿಟ್ಬಿಟ್ಟು ಲೋನ್ ತಗೋಬೇಕು ಅಂತ ಹೇಳ್ತಾ ಇದ್ದಾರೆ ಅಂತ ಹೇಳ್ತಾಳೆ. ಅಷ್ಟರಲ್ಲಿ ಮನೋಜ, ನನಗೆ ಈ ಐಡಿಯಾ ಕೊಟ್ಟಿದ್ದು ರೋಹಿಣಿನೇ ಅಂತ ನಿಜ ಹೇಳ್ಬಿಡ್ತಾನೆ. ರೋಹಿಣಿ ಗಾಬರಿಯಿಂದ ನಿಂತಿರ್ತಾಳೆ.